सम्यग् ದರ್ಶನದಾಷ್ಟಾಂಗಕ್ಕೆ ಇದೋ ನಮ್ಮ ನಮನ.
Neeraja Nagendra ಕಂಡಂತ ಕನಸು, ಆ ಕನಸ ಕೈಗೂಡೆ ಮಾಡಿಹರು ಮನಸ್ಸು.
ಜಿನಧರ್ಮ ಧಾರ್ಮಿಕತೆ ಇದೆ ಮೊದಲ ಆದ್ಯತೆ.
ಪ್ರಿಯ ವೀಕ್ಷಕರೇ, ಪ್ರತಿ ಭಾನುವಾರ ಬೆಳಗ್ಗೆ ಚಂದನವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ರತ್ನತ್ರಯ ಕಾರ್ಯಕ್ರಮವನ್ನು ವೀಕ್ಷಿಸುತ್ತಿರುವ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಸುಸ್ವಾಗತ.
ರತ್ನತ್ರಯ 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 ರತ್ನತ್ರಯ.
ಇದೇ ಸೆಪ್ಟೆಂಬರ್ 28ರಂದು ವಿಲ್ಸನ್ ಗಾರ್ಡನ್ನ ರತ್ನತ್ರಯ ಜೈನ್ ಮಿಲನ್ ಅವರು ಮಾಸಿಕ ಸಭೆಯಲ್ಲಿ ಆಯೋಜಿಸಿದ್ದ ಇಹಕ್ಕೂ ಪರಕ್ಕೂ ದಶಧರ್ಮ ಈ ಉಪನ್ಯಾಸವನ್ನು ತಾವಿಂದು ವೀಕ್ಷಿಸಲಿದ್ದೀರಿ. ಬಟ್ ಅನುಭೂತಿ ಆಗಬೇಕು ಅಂತಂದರೆ ಪರೀಷಹಗಳನ್ನು ಸಹಿಸದೆ, ಪರೀಷಹಗಳು ಅಂದರೆ ದೇಹ ಮತ್ತು ಮನಸ್ಸಿಗೆ ಆಗುವ ಬಾಧೆಗಳು. ಯಾರಾದರೂ ಒಂದು ಮುಂದೆ ನಿಂತು ನಂಗೆ ಬೈದ್ಬಿಟ್ರೆ ಹೆಂಗೆ ತಡ್ಕೊಳಕ್ಕಾಗತ್ತಾ? ಆಗಲ್ಲ. ನನ್ನ ಶರೀರಕ್ಕೆ ಬೈತಾ ಇದ್ದಾರೆ ಬಿಡು ಅಂತ ನಾನು ಸುಮ್ಮನೆ ಇರೋಕ್ಕಾಗಲ್ಲ. ಸೊ ಇದು ಇಷ್ಟು. ಅದಕ್ಕೆ ತಪಸ್ಸು ಬೇಕು. ತಪಸ್ಸು ಮಾಡ್ದಲೇ ಪರೀಷಹ ಜಯ ಸಾಧ್ಯನಾ? ತಪಸ್ಸುಗಳು 12 ತಪ ಹೇಳ್ತಾರೆ. ತಪಸ್ಸಿಂದ ಇಡೀ ದಿನ ಮಾಡಿದ್ರೂ ಮುಗಿಯಲ್ಲ. ಹೇಗೆ ಹೊನ್ನ ಕಲ್ಲನ್ನು, ಒಂದು ಕಲ್ಲಲ್ಲಿ ಈಗ ಮೈನ್ಸಲ್ಲೆಲ್ಲ ಸಿಗುತ್ತಲ್ಲ, ಆ ಕಲ್ಲಲ್ಲಿ ಚಿನ್ನ ಇದೆ ಅಂತ ನಮಗೆ ನಿಮಗೆ ಗೊತ್ತಾಗಲ್ಲ, ಅಕ್ಕಸಾಲಿಗನಿಗೆ ಮಾತ್ರ ಗೊತ್ತಾಗತ್ತೆ. ಅದನ್ನು ಚೆನ್ನಾಗಿ ಹೈ ಡಿಗ್ರಿ ಟೆಂಪ್ರೇಚರಲ್ಲಿ ಕುದಿಸಿದಾಗ ಆ ಚಿನ್ನ ಹೊರಗೆ ಬರುತ್ತೆ. ಹಾಗೆ ಈ ದೇಹವನ್ನು ತಪದಿಂದ ತಪಿಸಿದರೆ ನಮಗೆ ಆ ಆತ್ಮನ ಒಂದು ವೈಭವ, ಆತ್ಮನ ಒಂದು ಶಕ್ತಿ, ಅನಂತ ಜ್ಞಾನ, ಅನಂತ ದರ್ಶನ, ಅನಂತ ವೀರ್ಯ, ಅನಂತ ಸುಖ ಏನಿದೆ ಅಲ್ಲ, ಅದು ಪ್ರಾಪ್ತವಾಗುತ್ತದೆ ಅಂತ ಹೇಳ್ತಾರೆ. ತ್ಯಾಗ ಬಂತು. ತ್ಯಾಗ ಅಂತಂದರೆ ಪರವಸ್ತುಗಳ ತ್ಯಾಗ, ಹೌದಾ? ಸಿಂಪಲ್, ಪರವಸ್ತುಗಳ ತ್ಯಾಗ. ಪರವಸ್ತುಗಳು ಏನು ಪರವಸ್ತುಗಳು? ನಾನೇ ನಿಮ್ಮದು ತಗೊಂಡಿಲ್ವಲ್ಲ. ಈ ಒಂದು 60, 80, 40, 100 ಸೈಟು ನಾನೇ ತಗೊಂಡಿದ್ದು ನನ್ನ ಸಂಪಾದನೆಯಲ್ಲಿ. ಈ ಕಾರು ನಾನೇ ತಗೊಂಡಿದ್ದು, ನನ್ನ ಮಕ್ಕಳನ್ನೆಲ್ಲ ನಾನೇ ಓದಿಸಿದ್ದು. ಸೊ ಇದೆಲ್ಲ ಪರ ಹೆಂಗಾಗುತ್ತೆ? ಬಟ್ ಪರವಸ್ತು ಅಂದರೆ ಈ ಶರೀರ ಮತ್ತು ಶರೀರಕ್ಕೆ ಸಂಬಂಧಿಸಿದ ಎಲ್ಲ ವಸ್ತುಗಳು ನನ್ನದಲ್ಲ ಅಂತ ಯಾವಾಗ ನಮ್ಮ ಜ್ಞಾನದಲ್ಲಿ ಬರುತ್ತೆ ಆವಾಗ ತ್ಯಾಗ ಆಗುತ್ತೆ. ತ್ಯಾಗಕ್ಕೂ ದಾನಕ್ಕೂ ಡಿಫ್ರೆನ್ಸ್ ಇದೆ. ಕೆಲವರೆಲ್ಲ ಬರೀ ದಾನದ ಹೇಳ್ತಾರೆ. ತ್ಯಾಗ ಏನು ಅಂದರೆ ನಂದಲ್ಲ ಅಂತ ಬಿಟ್ಬಿಡೋದು. ಇದು ನಂದಲ್ವೇ ಅಲ್ಲ, ಏನು ನಂದಲ್ಲ, ಇದು ಮೊಬೈಲ್ ನಿಮ್ದಾ? ನಂದಲ್ಲ.
ಬಟ್ ನಾನು ನಂದು ಇನ್ನೊಬ್ಬರು ಉಪಕಾರ ಕೊಡ್ತಾ ಇದ್ದೀನಿ ಅಂತ ಕೊಡೋದು ದಾನ. ದಾನದಿಂದ ಪುಣ್ಯ ಸಂಪಾದನೆ ಆಗ್ತಾ ಇದೆ, ತ್ಯಾಗದಿಂದ ಕರ್ಮ ನಿರ್ಜರೆ ಆಗುತ್ತೆ. ನಾವು ಯಾವಾಗ ಸಮಸ್ತ ಪರಿಗ್ರಹಗಳನ್ನು ತ್ಯಾಗ ಮಾಡ್ತಾ ಹೋಗ್ತೀವಿ ಅದರಿಂದ ಕರ್ಮ ನಿರ್ಜರೆ ಆಗುತ್ತೆ. ಹಾಗೆಯೇ ಅದಕ್ಕೆ ಈ ಒಂದು BT tech, ಈಗ ತ್ಯಾಗಕ್ಕೆ ನೋಡಿ, ಇವಾಗ ನನಗೆ ಆ್ಯಪಲ್ ತ್ಯಾಗ ಅಂತ ಹೇಳಿದ್ರೆ ಆ ಆ್ಯಪಲ್ ನನ್ನ ಹತ್ರ ಇರಬೇಕು ಅಂತ ಏನಿಲ್ಲ. ನನ್ನ ಆ್ಯಪಲ್ ತ್ಯಾಗ ಅಂದರೆ ನನ್ನ ಜೀವನಮಾನ ಪರ್ಯಂತ ನಾನು ಆ್ಯಪಲ್ ತಿನ್ನಲ್ಲ. ಅದೇ ಆ್ಯಪಲ್ ದಾನ ಅಂತಂದರೆ ಆ್ಯಪಲ್ ನನ್ನ ಹತ್ರ ಇರಬೇಕು, ದಾನ ತಗೊಳ್ಳೋರು ಇರಬೇಕು, ನಾನು ದಾನ ಕೊಡಬೇಕು. ನನ್ನ ಹತ್ರ ಆ್ಯಪಲ್ ಇಲ್ದೇ ನಾನು ದಾನ ಕೊಟ್ಟಿದ್ದೀನಿ ತಗೋ ಅಂತಂದರೆ ಏನು ಅರ್ಥ ಇರುತ್ತೆ? ಸೊ ದಾತೃ, ಪಾತ್ರ, ದಾನ ಕೊಡುವ ವಸ್ತು ಮೂರೂ ಇರಬೇಕು ದಾನದಲ್ಲಿ. ಆಮೇಲೆ ಆ್ಯಪಲ್ನ ದಾನ ಕೊಟ್ಟರೆ ಮತ್ತೆ ಆ್ಯಪಲ್ ತಿನ್ನಬಾರ್ದು ಅಂತ ಏನಿಲ್ಲ, I can have it. ಅದಕ್ಕೆ ಆ್ಯಪಲ್ ತ್ಯಾಗಕ್ಕೂ ಆ್ಯಪಲ್ ದಾನಕ್ಕೂ ಯಾವುದೇ ಆಗಲಿ ಡಿಫ್ರೆನ್ಸ್ ಇದೆ, ಇದನ್ನು ನಾವು ತಿಳ್ಕೊಳ್ಬೇಕು, ದಾನಕ್ಕೂ ತ್ಯಾಗಕ್ಕೂ ಇರುವ ಡಿಫ್ರೆನ್ಸ್. ಹಾಗೆಯೇ ಮೇನ್ಲಿ ಎಲ್ಲದರಲ್ಲಿ ನಾವು BT technology, BT technology ಅಂದ್ರೇನು? ಬಾಹುಬಲಿ ಟೆಕ್ನಾಲಜಿ. ಎಲ್ಲವನ್ನ ಸಮಸ್ತವನ್ನು ತ್ಯಾಗ ಮಾಡಿದ್ದು ಯಾರು? ಬಾಹುಬಲಿ. ನಮ್ಮ ಬಾಹುಬಲಿ ರಾಜ್ಯ, ಕೋಶ, ಭೋಗ, ಭಾಗ್ಯ, ನಾವೇನು ಮಹಾ ತ್ಯಾಗ ಮಾಡ್ಬೋದು? ಎಲ್ಲವನ್ನ ತ್ಯಾಗ ಮಾಡಿ ಗೆದ್ರೂ, ಯುದ್ಧದಲ್ಲಿ ಗೆದ್ರೂ ಅವನು ಎಲ್ಲದನ್ನು ಬಿಟ್ಕೊಟ್ಟ. ನಂದೇ ಅಂತ ನಿಂತ್ಕೋಬೋದಾಗಿತ್ತಲ್ಲ, ಅಷ್ಟು ನಿಂತ್ಕೊಂಡ್ರು ಅಣ್ಣನ ಜಾಗದಲ್ಲಿ ನಿಂತ್ಕೊಂಡಿದ್ದೀನಿ ಅಂತ ಕಸಿವಿಸಿ, ಅವನೇ ಗೆದ್ದಿದ್ದ ಜಾಗ ಆದ್ರೂ ಅದು ಪರ. ಇಷ್ಟು ಇಷ್ಟು ಸೂಕ್ಷ್ಮವಾಗಿದೆ ಧರ್ಮ. ಶರೀರ ತ್ಯಾಗದ ಬಗ್ಗೆ ಹೇಳ್ತಾರೆ ನೋಡಿ, ಶರೀರ ಮಾಧ್ಯಮಂ ಖಲು ಧರ್ಮ ಸಾಧನಂ, ಎಲ್ಲರಿಗೂ ಗೊತ್ತಿದೆ. ಈ ಶರೀರ ಧರ್ಮ ಸಾಧನೆವರೆಗೂ ಮಾತ್ರ ಉಪಯೋಗಿಸ್ಕೊಳ್ತಾರೆ ಮುನಿಗಳು. ಯಾವಾಗ ಈ ಶರೀರದಿಂದ ಧರ್ಮ ಸಾಧನೆ ಸಾಧ್ಯವಿಲ್ಲ, ದಿಗಂಬರ ಮುನಿಗಳು ನಿಂತ್ಕೊಂಡೇನೆ ಆಹಾರ ಸೇವಿಸ್ಬೇಕಲ್ವಾ, ಅವ್ರಿಗೆ ಕಡೆಗೆ ತುಂಬ ವಯಸ್ಸಾದಾಗ ನಿಂತ್ಕೊಂಡು ಆಹಾರ ಸೇವಿಸೋಕ್ಕೆ ಆಗಲ್ಲ. ಅಂಥ ಸಮಯದಲ್ಲಿ ಉಪಸರ್ಗೆ ದುರ್ಭಿಕ್ಷೆ ಜರಾಸಿ ರುಜಯಾಂಚಸಿ ನಿಃಪ್ರತೀಕಾರೆ ಧರ್ಮಾಯ ತನು ವಿಮೋಚನ ಮಾಹುಹು ಸಲ್ಲೇಖನ ಮಾರ್ಯ ಅಂತ ಹೇಳ್ತಾರೆ. ಉಪಸರ್ಗಗಳಾದಾಗ, ವಯಸ್ಸಾದಾಗ, ರೋಗ ರುಜಿನಗಳು ಬಂದಾಗ ಧರ್ಮಕ್ಕಾಗಿ ಅವರು ಶರೀರ ತ್ಯಾಗವನ್ನು ಮಾಡ್ತಾರೆ. ಯಾಕೆಂದರೆ ಇಂಥ ಶರೀರ, ರೋಗಗ್ರಸ್ತ ಶರೀರವನ್ನು ಇಟ್ಕೊಂಡ್ರೆ ನಮಗೆ ಬರೀ ಆರ್ತ ಧ್ಯಾನ, ರೌದ್ರ ಧ್ಯಾನ ಆಗತ್ತೆ ಹೊರತು ಧರ್ಮ ಧ್ಯಾನ ಆಗೋದಿಲ್ಲ. ಧರ್ಮ ಧ್ಯಾನ ಆಗದೆ ಇದ್ಮೇಲೆ ಈ ಶರೀರ ಇಟ್ಕೊಂಡು ಏನು ಮಾಡಬೇಕು ಅಂತ ಅವರು ಶರೀರ ತ್ಯಾಗವನ್ನು ಮಾಡ್ತಾ ಇದ್ದಾರೆ. ಹಾಗೆಯೇ ಇನ್ನು ನೆಕ್ಸ್ಟು ತಪ, ತ್ಯಾಗ, ಆಕಿಂಚನ್ಯ. ಆಕಿಂಚನ್ಯ ಬ್ರಹ್ಮಚರ್ಯ ಎರಡೂ ಒಂದೇ ನಾಣ್ಯದ ಎರಡು ಮುಖಗಳು. ಮತ್ತೆ ಇದು ಮೋಕ್ಷ ಮಾರ್ಗದ ಕಟ್ಟ ಕಡೆಯ ಹಂತಗಳು ಆಕಿಂಚನ್ಯ. ನ ಕಿಂಚನ್ಯ ಇತಿ ಅಕಿಂಚನಃ, ಕೊಂಚವೂ ಕೂಡ ನನ್ನದಲ್ಲ, ಯಾವುದೂ ನನ್ನದಲ್ಲ ಅನ್ನುವ ಭಾವನೆ, ಮಮತ್ವ ಭಾವನೆಯನ್ನು ಬಿಡುವುದು.
ಅಂತ ಆಕಿಂಚನ್ಯ ಧರ್ಮ. ಎಲ್ಲಿವರೆಗೆ ನಿಸ್ಪೃಹತೆ, ನಿರ್ಮಮತ್ವ ಮತ್ತು ನಿರ್ವಿಕಾರ ಭಾವನೆಗಳು ನಮ್ಮಲ್ಲಿರುವುದಿಲ್ಲವೋ ಅಲ್ಲಿವರೆಗೂ ಅಕಿಂಚನ್ಯ ಧರ್ಮ ಸಿದ್ಧಿಸುವುದಿಲ್ಲ ಅಂತ ಹೇಳ್ತಾರೆ. ಬಿಟ್ಬಿಟ್ಟು ಏನು ಮಾಡಬೇಕು? ಸರಿ ಬಿಟ್ರಪ್ಪ, ಎಲ್ಲ ನಂದಲ್ಲ ಅಂತ ಬಿಟ್ರಿ, ಬಿಟ್ಮೇಲೆ ಏನಾರ ಮಾಡಬೇಕಲ್ಲ, ಬರೀ ಬಿಡು ಬಿಡು ಅನ್ನೋ ಧರ್ಮ ಅಲ್ಲ. ಬಿಟ್ಟು ಏನು ಮಾಡ್ತೀಯಾ? ಆತ್ಮನಲ್ಲಿ ಬ್ರಹ್ಮ ಸ್ವರೂಪೇಣ ಚರತೀತಿ ತದ್ ಬ್ರಹ್ಮ, ಆತ್ಮಸ್ವರೂಪದಲ್ಲಿ ಲೀನವಾಗುವುದು, ಎಲ್ಲ ಪರವಸ್ತುಗಳ ಮೋಹವನ್ನು ತೊರೆದು ತನ್ನಲ್ಲಿ ತಾನು ಲೀನವಾಗುವುದು, ಇದು ಆತ್ಮಸುಖ ಅಂತ ಹೇಳ್ತಾರೆ. ಬಟ್ ಇವತ್ತು ಸುಖ ಬೇಕಪ್ಪ, ಸುಖ ಸುಖ ಅಂತಂದರೆ ನಂಗೆ ಸೋಲ್ಮೇಟ್ ಬೇಕು ಅಂತ ಹೇಳ್ತಾರೆ ಎಲ್ಲರೂ. ಸೋಲ್ಮೇಟ್ ಸಿಕ್ಬಿಟ್ರೆ ಸುಖವಾಗಿರ್ತಾರೆ. ಮದುವೆನಲ್ಲೂ ಅಷ್ಟೇ, ಇವಾಗ ಏನು ಹೊಸದು ಸೋಲ್ಮೇಟ್ ಎಲ್ಲಿಂದ ಸಿಗ್ತಾರೆ? ಸೋಲ್ಮೇಟು ನಮ್ಮ ಸೋಲೇ ನಮಗೆ ಕಾಣಲ್ಲ. ಹಾಂ, ಸೋಲಲ್ಲಿ ಹೇಗೆ ಕಣ್ಣಿಗೆ ಹಚ್ಚಿದ ಕಾಡಿಗೆ ನಮಗೆ ಕಾಣ್ತಾನೇ ಇಲ್ಲ. ನಾವು ಕಣ್ಣಿಂದ ಎಲ್ಲ ನೋಡ್ತೀವಿ ಪ್ರಪಂಚ, ಕಣ್ಣೊಳಗೆ ಹಚ್ಚಿರೋ ಕಾಡಿಗೆ ನಮಗೆ ಹೇಗೆ ಕಾಣ್ತಾ ಇಲ್ವೋ ಹಾಗೆ ನಮ್ಮ ಸೋಲು ಕಾಣ್ತಿಲ್ಲ. ನಿಜವಾಗ್ಲೂ ಸೋಲು ನಮಗೆ ಕಾಣಿಸ್ಬಿಟ್ರೆ ನಮಗೆ ಸೋಲಿಲ್ಲ, ಕನ್ನಡ ಸೋಲು. ಆ ಸೋಲು ನಮ್ಗೆ ಇಂಗ್ಲೀಷ್ ಸೋಲು ಕಾಣಿಸ್ಬಿಟ್ರೆ ಈ ಸೋಲಿಲ್ಲ ನಮಗೆ ಜೀವನದಲ್ಲಿ. ಆದ್ದರಿಂದ ನಮ್ಮ ಆತ್ಮನನ್ನು ನಾವು ಸಂಧಿಸುವುದೇ, ಆತ್ಮನ ಬಗ್ಗೆ ನಮಗೆ ಕಂಪ್ಲೀಟ್ ಆಮ್ನೀಸಿಯಾ, ಆಲ್ಝೈಮರ್ಸ್ ಎಲ್ಲ ಆಗ್ಬಿಟ್ಟಿದೆ. ನಮ್ಗೊಳಗೊಬ್ಬ ಆತ್ಮ ಇದ್ದಾನೆ ಅಂತಲೇ ಗೊತ್ತಿಲ್ಲ. ಬರೀ ಮಕ್ಳಿಗೆ ಹಾರ್ಟ್ ಇದೆ, ಕಿಡ್ನಿ ಇದೆ, ಲಿವರ್ ಇದೆ, ಬ್ರೇನು ಇರುತ್ತೆ ಒಬ್ಬೊಬ್ಬರಿಗೆ, ಸೊ ಬ್ರೇನ್ ಇದೆ, ಹೀಗೆಲ್ಲ ಹೇಳ್ಕೊಡ್ತೀವಿ. ಆತ್ಮನ ಬಗ್ಗೆ ನಮಗೆ ಅರಿವು ಇಲ್ಲ. ಸುಮ್ಮನೆ ಆತ್ಮಾನುಭೂತಿ ಅಂತೆಲ್ಲ ದೊಡ್ಡ ದೊಡ್ಡ ಮಾತು ಹೇಳ್ತೀವಷ್ಟೆ, ಅದು ಹೇಳಿದಷ್ಟು ಸುಲಭ ಇಲ್ಲ. ಆದ್ದರಿಂದ ನಾವು ಮೊಟ್ಟ ಮೊದಲನೇದಾಗಿ ನಮ್ಮ ಆತ್ಮನಲ್ಲಿ ಕ್ಷಮೆ ಯಾಚಿಸಿ ಇವತ್ತು, ಏಕೆಂದರೆ ಇಂತಹ ಅನಂತ ಸುಖ ಸ್ವರೂಪಿಯಾದ ಆತ್ಮನನ್ನು ನಾವು ಕಷಾಯದಲ್ಲಿ ಮುಳುಗಿಸ್ಬಿಟ್ಟು ಆ ಸುಖನೆಲ್ಲ ನಾವೇ ಮರೆ ಮಾಡ್ಕೊಂಡ್ಬಿಟ್ಟಿದ್ವಿ. ಬ್ರಹ್ಮಚರ್ಯ ಅಂದ್ರೇನು? ಆತ್ಮನನ್ನು ಆತ್ಮನಿಂದಲೇ ಆತ್ಮನಿಗೋಸ್ಕರವೇ ತಿಳಿಯೋದು. The rule by the people, of the people, for the people ಅಂತ ಹೇಳ್ತೀವಲ್ಲ ರಿಪಬ್ಲಿಕ್ಕು, ಹಂಗೆ. ಸೊ ಇಷ್ಟು ಬ್ರಹ್ಮಚರ್ಯ. ಆದರೆ ವಿಲ್ಸನ್ ಗಾರ್ಡನ್ನು, ಇಲ್ಲಿ ಬನಶಂಕರಿಯವರು, ಮೇಲಿರೋ ಎಲ್ಲ ಗಣ್ಯರಿಗೆ ಬಹಳ ಸಂಯಮ ಇದೆ ಅಂತ ಮಾತ್ರ ನನಗಿವತ್ತು ಗೊತ್ತಾಯಿತು. ಆವಾಗಿಂದ ನನ್ನ ಮಾತುಗಳನ್ನ ಇಷ್ಟು ಸಂಯಮಶೀಲರಾಗಿ ಕೇಳಿಸ್ಕೊಂಡಿದ್ದೀರಾ. ಖಂಡಿತವಾಗಿ ಮುಂದೆ ಒಂದಲ್ಲ ಒಂದಿನ ನಾವು ನೀವು ಎಲ್ಲರೂ ಮೋಕ್ಷಕ್ಕೆ ಹೋಗೇ ಹೋಗ್ತೀವಿ ಅಂತ ನಾನು ಆಶಿಸ್ತಾ ಅಲ್ಲ, ಶುವರ್. ನಾನು ಇಲ್ಲಿವರೆಗೂ ನನಗೆ ಮಾತನಾಡಲು ಅವಕಾಶವನ್ನು ನೀಡಿದ ವಿಲ್ಸನ್ ಗಾರ್ಡನ್ ಜೈನ್ ಮಿಲ್ಲನ್ನು ಎಲ್ಲರಿಗೂ ನಾನು ನನ್ನ ವಂದನೆಗಳನ್ನು ತಿಳಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಜೈ ಜಿನೇಂದ್ರ.
ರತ್ನತ್ರಯ ರತ್ನತ್ರಯ
ರತ್ನತ್ರಯದ ವೀಕ್ಷಕರಿಗೆಲ್ಲ ವಂದನೆ.
ರತ್ನತ್ರಯ ರತ್ನತ್ರಯ.
ನೀರಜಾ ಮೇಡಮ್ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಪ್ರೊಫೆಸರ್ CP ಉಷಾರಾಣಿಯವರು ಕ್ಷಮಾವಣೆಯ ಬಗ್ಗೆ ಮಾತನಾಡಲಿದ್ದಾರೆ.
ಯಾವ ಧರ್ಮದಲ್ಲೂ ಇಲ್ಲದೆ ಇರುವಂಥ ಒಂದು ವಿಶೇಷವಾದ ಒಂದು ಹಬ್ಬ ಜೈನರಲ್ಲಿ ಮಾತ್ರ ಇರೋದು ಕ್ಷಮಾ ಹಬ್ಬ. ಕ್ಷಮೆ ಎರಡು ಕೆಲಸ ಇಲ್ಲಿ ಮಾಡೋದು ನಾವು. ಒಂದು ಕ್ಷಮೆ ಕೇಳೋದು, ಇನ್ನೊಂದು ಕೇಳಿದ್ರು ನೀವು ಕೇಳ್ತಿರೋ ಇಲ್ವೋ ನಾನೇ ನಿಮ್ಮನ್ನ ಕ್ಷಮಿಸ್ಬಿಡ್ತೀನಿ ಅನ್ನೋದು. ಕ್ಷಮೆ ಕೇಳ್ತಾ ಇದ್ದೀವಿ ಅಂದರೆ ನಾವು ಏನೋ ಒಂದು ತಪ್ಪು ಮಾಡಿದ್ದೀವಿ ಅಂತ. ಯಾರು ಹೇಳ್ತಿದ್ದಾರೆ ಅದನ್ನು? ನಾನೇ ಹೇಳ್ತಾ ಇದ್ದೀನಿ, ನಾನು ತಪ್ಪು ಮಾಡಿದ್ದೀನಿ ಅಂತ. ಇದನ್ನು ಒಪ್ಕೊಳ್ಳೋದಿದೆಯಲ್ಲ, ಇದನ್ನು ಒಪ್ಕೊಂಡ್ಬಿಟ್ರೆ ನಾವು ಇದನ್ನು ರೆಕಗ್ನೈಸ್ ಮಾಡಿದ್ರೇ ಬಹಳ ಒಂದು ಉನ್ನತಿ ಸಾಧಿಸ್ದಾಗೆ. ಯಾಕೆಂದರೆ ತಪ್ಪು ಮಾಡೋದೆಲ್ಲ ಬೇರೆಯವರು, ನಾನು ತಪ್ಪು ಮಾಡಲ್ಲ. ಯಾರು ಸರಿಗಿಲ್ಲ, ಬೇರೆಯವರೆಲ್ಲ ತಪ್ಪು ಮಾಡಿರ್ತಾರೆ, ಆದರೆ ನಾನು ಮಾತ್ರ ಯಾವ ತಪ್ಪನ್ನು ಮಾಡಲ್ಲ ಅನ್ನೋ ಮನಸ್ಥಿತಿಯಲ್ಲಿ ನಾವು ಎಲ್ಲರೂ ಇರ್ತೀವಿ. ಇದು ಒಂದು ಸಹಜ ಸ್ಥಿತಿ. ಇದನ್ನು ನಾವು ಯೋಚನೆ ಮಾಡಿ, ನಾನು ತಪ್ಪು ಮಾಡೋಷ್ಟು ಒಬ್ಬ ಸಾಮಾನ್ಯ ವ್ಯಕ್ತಿ, ನಾನು ತಪ್ಪುಗಳು ಮಾಡಿರ್ತೀನಿ ಅಂತ ಒಪ್ಕೊಳ್ಳೋದೇ ನನಗನ್ಸುತ್ತೆ ಒಂದು ಸಾಧನೆ ಅಂತ. ಕೆಲವು ಸತಿ ಗೊತ್ತಿದ್ದು, ಕೆಲವು ಸತಿ ಗೊತ್ತಿಲ್ಲದೆ ನನಗೆ ಅರ್ಥವಾಗದಂಗೆ ತಪ್ಪು ಮಾಡಿದ್ದೀನಿ, ನಿನ್ನ ಮನಸ್ಸು ನೋಯಿಸಿರ್ಬೋದು, ಕ್ಷಮಿಸು ಅಂತ ಕೇಳೋದೇ ಬಹಳ ಒಂದು ಒಳ್ಳೆ ಆಲೋಚನೆ. ಅದನ್ನು ನಿಜವಾಗಿ ಅರ್ಥ ಮಾಡಿಕೊಂಡು ಮನಸ್ಸಲ್ಲಿ ಅನುಭವಿಸಿ ಕ್ಷಮೆ ಕೇಳಿದ್ರೆ ನಮಗೆ ನಿಜವಾಗ್ಲೂ ಅದರದ್ದು ಲಾಭ ಸಿಕ್ಕುತ್ತೆ. ಆವಾಗ ಡಿಟಾಕ್ಸಿಂಗ್ ಆಗೋದು, ಇಲ್ಲದಿದ್ರೆ ಇಲ್ಲ. ಅಂದರೆ ನಾವು ಯಾರನ್ನಾದರೂ ಕ್ಷಮೆ ಕೇಳ್ತೀವಿ ಅಂದರೆ, ಕ್ಷಮೆ ಕೇಳೋ ಮನಸ್ಥಿತಿಲಿ ಇರ್ತೀವಿ ಅಂದರೆ ಮೊದಲು ನಾಶ ಆಗೋದು ನಮ್ಮ ಅಹಂಕಾರ. ನಾವು ಕ್ಷಮೆ ಕೇಳೋ ಅಭ್ಯಾಸ ಮಾಡಿಕೊಂಡ್ರೆ ನಿಜವಾಗಿ ಅದರ ಅರ್ಥನ ಅನುಭವಿಸಿ ಮನಸ್ಸಿನಲ್ಲಿ ಕ್ಷಮೆ ಕೇಳೋಕ್ಕೆ ಶುರು ಮಾಡಿದ್ರೆ ನಮ್ಮ ಆರೋಗ್ಯ ಖಂಡಿತ ಸುಧಾರಿಸುತ್ತೆ. ನಾವು ಆರೋಗ್ಯ ಅಂತ ಹೇಳಿದಾಗ ನಾನು ಎರಡು ಆರೋಗ್ಯನೂ ಹೇಳ್ತೀನಿ, ದೈಹಿಕ ಆರೋಗ್ಯವೂ ಹೌದು, ಮಾನಸಿಕ ಆರೋಗ್ಯವೂ ಹೌದು.
ಮೇನ್ ಜಿನಭಜನೆ ಇದೆಯಲ್ಲ, ನವೆಂಬರ್ 23 KJAನಲ್ಲಿ ನಡೆಯುತ್ತೆ ಬ್ಯಾಂಗ್ಳೂರು ಡಿವಿಷನ್ದು. ಮತ್ತು ಡಿಸೆಂಬರ್ 3, 4 ಶನಿವಾರ ಭಾನುವಾರ ಮಂಗಳೂರಲ್ಲಿ ನಡೆಯುತ್ತೆ ಈ ಸಲ ಸೆಮಿಫೈನಲ್ ಫೈನಲ್ಲು.
जिन शासन का पाश प्रभु सरताज है, एक एक नाम के पीछे गहरा राज है। ओ जिन शासन का पाश प्रभु सरताज है, एक एक नाम के पीछे गहरा राज है। सुनो क्या राज है, सुनो क्या राज है, सुनो क्या राज है।
ಸೊ ಈ ಸಭೆಗೆ ಮುಖ್ಯ ಅತಿಥಿಗಳನ್ನಾಗಿ ಆಗಮಿಸತಕ್ಕಂಥ Dr.Neeraja Nagendrakumar ಇವರು ನಮ್ಮ ಧರ್ಮದ ವಿವಿಧ ಕ್ಷೇತ್ರಗಳಲ್ಲಿ ಸದಾ ಸಮಾಜ ಸೇವೆ ಮಾಡ್ತಾ ಬಂದಿರ್ತಾರೆ. ಈ ದಿನದ ಕಾರ್ಯಕ್ರಮದಲ್ಲಿ ಶ್ರೀಯುತರು ದಶಲಕ್ಷ ಪರ್ವದ ಬಗ್ಗೆ ಬಹಳಷ್ಟು ವಿಚಾರಗಳನ್ನು ವಿಸ್ತಾರವಾಗಿ ನಮ್ಮೆಲ್ಲರಿಗೂ ತಿಳಿಸಿಕೊಟ್ಟಿರ್ತಾರೆ. ಇದರಿಂದ ನಮ್ಮೆಲ್ಲರಿಗೂ ಹೆಚ್ಚಿನ ಜ್ಞಾನಾರ್ಜನೆಯನ್ನು ಮಾಡಿ ನಮಗೆ ಪುಣ್ಯ ಪ್ರಾಪ್ತಿಯನ್ನಾಗಿ ಮಾಡಿರ್ತಾರೆ. ಸೊ ಇವರಿಗೆ ನಾವು ನಮ್ಮ ರತ್ನತ್ರಯ ಜೈನ್ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಹಾಗೂ ಅದೇ ರೀತಿಯಾಗಿ ನಮ್ಮ ಮಿಲನ್ ಅವರೇ ಆದ ಉಷಾ ಮಹಾವೀರ್ ಅವರು ಕೂಡ ಕ್ಷಮಾವಾಣಿಯ ಬಗ್ಗೆ ತಿಳಿಸಿಕೊಟ್ಟಿರ್ತಾರೆ. ಇವರು ಕೂಡ ಸದಾ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿರ್ತಾರೆ. ಆಪ್ತ ಸಮಾಲೋಚನೆ ಇರ್ಬೋದು, ಮತ್ತೊಂದು ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಇವರು ತೊಡಗಿಸಿಕೊಂಡಿರ್ತಾರೆ. ಸದಾ ಶಾಂತಿಯಲ್ಲಿ ಇರೋದು, ಶಾಂತಿಯಿಂದ ವರ್ತನೆ ಮಾಡುವುದು, ನಾನು ಬದುಕು ಇತರನನ್ನು ಬದುಕಲು ಬಿಡು ಅಂದರೆ ದ್ವೇಷ, ವೈಷಮ್ಯ, ಜಗಳ, ತಾಸಾರ, ಮೇಲು ಕೀಳು, ಅಸೂಯೆ, ಬಡವ ಬಲ್ಲಿದ ಎಂಬ ಭೇದ ಇಲ್ಲದೆ ಎಲ್ಲರಲ್ಲೂ ಸಮಾನತೆ ಕಾಣುವುದು ಮತ್ತು ಶಾಂತಿಯಿಂದ ಈ ಎಲ್ಲವನ್ನೂ ಗೆಲ್ಲಬೇಕಾಗಿರುವುದು ಎಂದು ನಮ್ಮ ಧರ್ಮ ಹೇಳುತ್ತದೆ. ಈ ದಿನದ ನಮ್ಮ ಕಾರ್ಯಕ್ರಮಕ್ಕೆ ಆತಿಥ್ಯ ವಹಿಸಿಕೊಟ್ಟಿರುವ ಶ್ರೀಯುತ ಪದ್ಮಸೂರಿ ಕುಟುಂಬಕ್ಕೆ ನಮ್ಮ ರತ್ನತ್ರಯ ಮಿಲನ್ ವತಿಯಿಂದ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕೊನೆಯದಾಗಿ ಈ ದಿನದ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ನಡೆಸಲು ಕಾರಣಕರ್ತರಾದ ತಮ್ಮೆಲ್ಲರಿಗೂ ರತ್ನತ್ರಯ ವತಿಯಿಂದ ಧನ್ಯವಾದಗಳು ಅನ್ನು ಹೇಳ್ತಾ ಇದ್ದೇನೆ. ಜೈ ಜಿನೇಂದ್ರ.
ನೀರಜ ಮೇಡಮ್ ಅವ್ರು ಬರ್ತಾರೆ, ಅವ್ರ ಮಾತುಗಳನ್ನ ಕೇಳಲೇಬೇಕು. ಸುಮಾರು ಸಲ ಕಾರ್ಯಕ್ರಮಗಳಲ್ಲಿ ನಾವು ಅವ್ರ ಮಾತುಗಳನ್ನ ಕೇಳಿದ್ದೀವಿ, ಅದನ್ನು ಎಷ್ಟೊಂದು ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಕೂಡ ನಾವು. ಅವ್ರ ಮಾತುಗಳನ್ನ ಕೇಳಬೇಕು, ಇವತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕು ಅಂತಲೇ ಬಂದಿರೋವಂಥದ್ದು ಒಂದು ಉದ್ದೇಶ. ಹಾಗಾಗಿ ಇವತ್ತು ನೀವು ತುಂಬ ಚೆನ್ನಾಗಿ ದಶಲಕ್ಷಣದ ಬಗ್ಗೆ ಹೇಳ್ಕೊಟ್ರಿ. ನಾಗೇಂದ್ರ ಕುಮಾರ್ ಅವರು ಸರ್ ಕೂಡ ಇವತ್ತು ಇಲ್ಲಿ ಉಪಸ್ಥಿತರಾಗಿರ್ತಾರೆ. ಅವ್ರ ಸಪೋರ್ಟ್ ಇಲ್ದೇ ಮೇಡಮ್ ಇವತ್ತು ಇಷ್ಟೊಂದು ಅವರ ಜ್ಞಾನವನ್ನು ನಮಗೆ ಹರಿಸ್ತಾರೆ ಅಂತಂದರೆ ಅದಕ್ಕೆ ಅವ್ರ ಪಾತ್ರ ತುಂಬ ಇರುತ್ತೆ. ಹಾಗಾಗಿ ಅವ್ರಿಗೂ ಕೂಡ ನಾನು ಇವತ್ತು ಮಿಲನ್ ಪರವಾಗಿ ತುಂಬ ಹೃದಯದಿಂದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಸದಾ ನಗುಮುಖದ ಉಷಾ ಮೇಡಮ್ಗೆ ಅವರಿಗೂ ಕೂಡ ಮಿಲನ್ ಪರವಾಗಿ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮಿಲನ್ ಎಲ್ಲ ಪದಾಧಿಕಾರಿಗಳಿಗೆ, ಸದಸ್ಯರಿಗೆ ಕೂಡ ಮಿಲನ್ ಪರವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಕಾರ್ಯಕ್ರಮವನ್ನು ನಿರೂಪಣೆ ಮಾಡಿರುವಂತಹ ಅನಂತಕುಮಾರಿ ಅವರಿಗೂ ಕೂಡ ಧನ್ಯವಾದಗಳು. ಇಂದಿನ ಕಾರ್ಯಕ್ರಮದ ಆತಿಥ್ಯವನ್ನು ವಹಿಸಿರುವಂಥ ಪದ್ಮಾಸೂರಿ ಅವರಿಗೂ ಕೂಡ ಧನ್ಯವಾದಗಳು. ಜೈ ಜಿನೇಂದ್ರ. ಅತಿಥಿಗಳಿಗೆ ಒಂದು ಗೌರವ ಸಮರ್ಪಣೆ ಕಾರ್ಯಕ್ರಮ ನಡೀತಾ ಇದೆ.
ಮಹಾವೀರ ಸ್ವಾಮಿ ನಾನಿನ್ನೆಡೆಗೆ ಬಂದೆ, ನೀ ಕರುಣಾ ಕಟಾಕ್ಷದಿ ಕಾಪಾಡು ತಂದೆ.
ಮಹಾವೀರ ಸ್ವಾಮಿ ನಾನಿನ್ನೆಡೆಗೆ ಬಂದೆ, ನೀ ಕರುಣಾ ಕಟಾಕ್ಷದಿ ಕಾಪಾಡು ತಂದೆ.
ಮಹಾವೀರ ಸ್ವಾಮಿ ನಾನಿನ್ನೆಡೆಗೆ ಬಂದೆ, ನೀ ಕರುಣಾ ಕಟಾಕ್ಷದಿ ಕಾಪಾಡು ತಂದೆ.
ಕನ್ನಡ ಸಾಹಿತ್ಯ ಪರಿಷತ್ತಿನ ಅಕ್ಕಮಹಾದೇವಿ ಸಭಾಂಗಣದಲ್ಲಿ ಸಾಲಿಗ್ರಾಮ ಜೈನ ಮಿತ್ರ ಮಂಡಳಿಯ 24ನೇ ವಾರ್ಷಿಕೋತ್ಸವದ ಕಾರ್ಯಕ್ರಮವನ್ನು ವೀಕ್ಷಿಸಲಿದ್ದೀರಿ.
ಸಾಲಿಗ್ರಾಮ ಜೈನ ಮಿತ್ರ ಮಂಡಳಿ ಸ್ಥಾಪನೆಯಾಗಿ 24 ವರ್ಷಗಳು ಸಂದಿವೆ. ಮುಂದಿನ ಬರುವ ವರ್ಷ 25 ವರ್ಷಗಳನ್ನು ಪೂರ್ಣ ಮಾಡ್ತಾ ಇರ್ತಕ್ಕಂಥ ಸಾಲಿಗ್ರಾಮ ಜೈನ ಮಿತ್ರ ಮಂಡಳಿಯವರು.
ನೋಡಿರೆಲ್ಲ ಆದಿದೇವನ ಸುತನನ್ನು, ಕಂತು ಹರ ಬಾಹುಬಲಿಯ ತ್ಯಾಗವನ್ನು, ನಮಿಸಿರೆಲ್ಲ ಭವ ಹರಿಯೋಗಿಯನ್ನು, ನಮಿಸಿರೆಲ್ಲ ಭವ ಹರಿಯೋಗಿಯನ್ನು, ಮುಕ್ತಿ ಶ್ರೀಯು ವರಿಸಿದ ರಮಣನನ್ನು, ಮುಕ್ತಿ ಶ್ರೀಯು ವರಿಸಿದ ರಮಣನನ್ನು. ಬನ್ನಿ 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 ಭವ್ಯರೆಲ್ಲ ಇಂದ್ರಗಿರಿಗೆ, ದಿವ್ಯಮೂರ್ತಿ ಗೊಮ್ಮಟನ ದರುಶನಕ್ಕೆ, ನಮ್ಮ ದಿವ್ಯಮೂರ್ತಿ ಗೊಮ್ಮಟನ ದರುಶನಕ್ಕೆ.
ಸುಮನಸ ವಂದಿತ ಸುಂದರಿ ಮಾಧವಿ ಚಂದ್ರ ಸಹೋದರಿ ಹೇಮಮಯಿ, ಮುನಿಗಣ ವಂದಿತ ಮೋಕ್ಷ ಪ್ರದಾಯಿನಿ ಮಂಜುಳವಾಸಿನಿ ವೇದನುತೆ.
ನುಡಿಸಿದವರು ಶ್ರೀಮತಿ ಪದ್ಮಾಸುರಿ, ಗಾಯಕರು ಚಂದನಾ ಸುರೇಂದ್ರ ಹಾಗೂ ನಾನು ಅನಂತಕುಮಾರಿ.
ಕುಮಾರಿ ಸ್ಫಟಿಕ ಹಾಗೂ ಕುಮಾರಿ ಧಾರ್ಮಿಕ ಅವರು ನಿಮ್ಮ ಮುಂದೆ.
आया मंगल दिन मंगल अवसर, भक्ति माँ हारी हूँ नाच रह्यो रे, प्रभु थारा ही रंग माँ रंगी गयो रे।
रे, प्रभु थारा ही रंग मारंग गयो रे।
ವಿದ್ಯುಕ್ತ ಚಾಲನೆಯನ್ನ ಪ್ರಾರ್ಥನೆಯನ್ನ ಮಾಡುವುದರ ಮೂಲಕ ಶುಭ ಕೋರಬೇಕು ಅಂತ ನಾನು ಶ್ರೀಮತಿ ರತ್ನಾ ಮಹೇಂದ್ರ ಕುಮಾರ್ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಓಂಕಾರ ರೂಪಿಣಿ ಜಿನವಾಣಿ ವಿಶ್ವಕಲ್ಯಾಣಿ ಶ್ರೀ ಜಿನಬೋಧ ವಿಶ್ವಕಲ್ಯಾಣಿ ಶ್ರೀ ಜಿನಬೋಧ ಸುಧಾರಸ ವಾಹಿನಿ ಸುಧಾರಸ ವಾಹಿನಿ ಓಂಕಾರ ರೂಪಿಣಿ ಜಿನವಾಣಿ ಓಂಕಾರ ರೂಪಿಣಿ ಜಿನವಾಣಿ. ಗಣಧರ ವಚನ ಸಮಾಹಿತ ಪೂರ್ಣೆ ಗಣಧರ ವಚನ ಸಮಾಹಿತ ಪೂರ್ಣೆ ಶ್ರುತಕೇವಲಿನುತ ಭಾಷಾಭರಣೆ ಶ್ರುತಕೇವಲಿನುತ ಭಾಷಾಭರಣೆ ಗುರುವಚನಾಂಬರ ಭೂಷಿತೆ ಲಲಿತೆ ಗುರುವಚನಾಂಬರ ಭೂಷಿತೆ ಲಲಿತೆ ರಾಗತಾನ ಪದಲಾಸ್ಯ ವಿಲಾಸೆ ರಾಗತಾನ ಪದಲಾಸ್ಯ ವಿಲಾಸೆ.
ತಮಗೆಲ್ಲ ತಿಳಿದಿರೋ ಹಾಗೆ ಚಂದನವಾಹಿನಿಯಲ್ಲಿ ನಮ್ಮ ರತ್ನತ್ರಯ ಧಾರಾವಾಹಿ ಇವತ್ತಿಗೆ 341 ಕಂತುಗಳನ್ನು ಪೂರೈಸಿದೆ. ಇದರಲ್ಲಿ ಕಿರುಚಿತ್ರ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಆ ಕಿರುಚಿತ್ರ ಸ್ಪರ್ಧೆಯಲ್ಲಿ ವಿಜೇತರಾದ ತಂಡದವರು ಇಲ್ಲಿ ಆಗಮಿಸಿದ್ದಾರೆ. ಪ್ರಥಮ ಬಹುಮಾನ ಪಡೆದ ರಾಜಾಜಿನಗರ್ ಜೈನ್ ಮಿಲನ್ ತಂಡದವರು, ಹಾಗೆಯೇ ದ್ವಿತೀಯ ಬಹುಮಾನ ಪಡೆದ ಕಾರ್ಕಳದ ಬಾಹುಬಲಿ ಶ್ರಾವಿಕಾಶ್ರಮದ ಗುರುಭಕ್ತಿ ತಂಡದವರು ಮತ್ತು ತೃತೀಯ ಬಹುಮಾನ ಪಡೆದ ಕವಚ ತಂಡದವರಿಗೂ, ಇವರೆಲ್ಲರಿಗೂ ನಮ್ಮ ಆದರಪೂರ್ವಕ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಸುಮಾರು 7 ವರ್ಷಗಳಿಂದ ಪ್ರತಿ ಭಾನುವಾರ ಚಂದನ ವಾಹಿನಿಯಲ್ಲಿ ರತ್ನತ್ರಯ ಅನ್ನುವಂತಕ್ಕಂಥ ಜೈನ ಧಾರ್ಮಿಕ ಧಾರಾವಾಹಿ ಪ್ರಸಾರವಾಗ್ತಾ ಇದೆ. ಸುದೀರ್ಘವಾಗಿ 7 ವರ್ಷಗಳಿಗೂ ಹೆಚ್ಚು 341 ಕಂತು ಅಂದರೆ ಸಾಮಾನ್ಯ ಅಲ್ಲ. ಅಂತಹ ಒಂದು ಒಳ್ಳೆಯ ಜೈನ ಧಾರ್ಮಿಕ ಧಾರಾವಾಹಿಯನ್ನ ನಮ್ಮವರೇ ಆಗಿರ್ತಕ್ಕಂಥ ಡಾಕ್ಟರ್ Neeraja Nagendrakumar ಹಾಗೂ ಶ್ರೀ ಡಾಕ್ಟರ್ PY Nagendrakumar ಅವರ ಸಾರಥ್ಯದಲ್ಲಿ ನಿರ್ಮಾಣ ಹಾಗೂ ನಿರ್ದೇಶನದಲ್ಲಿ ರತ್ನತ್ರಯ ಕಾರ್ಯಕ್ರಮ ಮೂಡಿ ಬರ್ತಾ ಇದೆ. ಅದರ ಒಂದು ವಿಶೇಷತೆಯಲ್ಲಿ ಆಯೋಜಿಸಲಾಗಿದ್ದಂತಹ ಕಿರುಚಿತ್ರ ಸ್ಪರ್ಧೆಗೆ ನಮ್ಮ ಶ್ರೀ ಡಾಕ್ಟರ್ PY Nagendra Kumar ಅವರು, ಶ್ರೀ ಶ್ರೇಯಾಸ್ ಜೈನ್ ಅವರು ಬಂದಿದ್ದಾರೆ. ಅದೇ ರೀತಿಯಲ್ಲಿ ಪ್ರೊಫೆಸರ್ ಪಾರ್ಶ್ವನಾಥ್ ಅವರು, ಇವರು ಕೂಡ ಈ ಒಂದು ಬಹುಮಾನದ ಪ್ರಾಯೋಜಕರಾಗಿದ್ದ. ದಯಮಾಡಿ ಅವರು ವೇದಿಕೆ ಮೇಲೆ ಆಗಮಿಸಬೇಕು ಅಂತ ವಿನಂತಿಸಿಕೊಳ್ತಾ, ನಿತಿನ್ ಸುಬ್ಬರಾವ್ ಅವರ ನಿರ್ದೇಶನದಲ್ಲಿ ಅವರ ತಂಡಕ್ಕೆ ಬಂದಿದೆ ಕವಚ ಅನ್ನುವಂತಕ್ಕಂತಹ ಕಿರುಚಿತ್ರಕ್ಕೆ ಮೂರನೆಯ ಬಹುಮಾನವು ಬಂದಿದೆ. ಈ ಒಂದು ಪ್ರಶಸ್ತಿಯನ್ನ ಜೋರಾದ ಚಪ್ಪಾಳೆಯನ್ನು ಹೊಡೆಯುವುದರ ಮೂಲಕ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು. ತೃತೀಯ ಬಹುಮಾನ 5,000 ರೂಪಾಯಿಯ ಮೊಬಲಗವನ್ನು ಹೊಂದಿರುತ್ತದೆ. ಎರಡನೆಯ ಬಹುಮಾನವನ್ನ ಗುರುಭಕ್ತಿ ಎನ್ನುವಂತಹ ಶೀರ್ಷಿಕೆಯುಳ್ಳ ಕಿರುಚಿತ್ರಕ್ಕೆ ನೀಡಲಾಗ್ತಾ ಇದೆ. 10,000 ರೂಪಾಯಿಯ ಮೊಬಲಗು ಇರುತ್ತದೆ. ಕಾರ್ಕಳದ ಶ್ರೀ ಬಾಹುಬಲಿ ಶ್ರಾವಿಕ ಆಶ್ರಮದ ವಿದ್ಯಾರ್ಥಿನಿಯರು ಇದನ್ನ ಪಡ್ಕೊಂಡಿದ್ದಾರೆ. ಇದರ ನಿರ್ದೇಶನವನ್ನ ಶ್ರೀಮತಿ ಮಾಲತಿ ವಸಂತರಾಜ್ ಅವರು ಮಾಡಿರ್ತಾರೆ. ಅವರ ಪರವಾಗಿ ಕುಮಾರಿ ಅನೀಶಾ ಅವರು ಬಂದು ಚಂದನಬಾಲ ನಿರ್ದೇಶನವನ್ನ ನೊಣವಿನಕೆರೆಯ ಶ್ರೀ ರಾಮಕೃಷ್ಣಯ್ಯ ಅವರು ಮಾಡಿರ್ತಾರೆ. ಸಂಕಲನವನ್ನ HR Gangadhar ಅವರು, ಛಾಯಾಗ್ರಹಣವನ್ನ ಶ್ರೀಯುತ ನಾಗೇಂದ್ರ ಕುಮಾರ್ ಜೈನ್ ಅವರು, ಸಾಹಿತ್ಯ ಮತ್ತು ಸಂಭಾಷಣೆಯನ್ನ ಹಿರಿಯರೂ ಆಗಿರ್ತಕ್ಕಂತಹ ಶ್ರೀಮತಿ ವಿಮಲಾ ಭುಜಬಲಯ್ಯ ಅವರು ಮಾಡಿರ್ತಾರೆ. ದಯಮಾಡಿ ಅವರೆಲ್ಲರೂ ಕೂಡ ವೇದಿಕೆ ಮೇಲೆ ಬಂದು ಪ್ರಶಸ್ತಿಯನ್ನ ಸ್ವೀಕರಿಸಬೇಕು. ಈ ಒಂದು ಪ್ರಶಸ್ತಿಯ ಆಯೋಜನೆಯನ್ನು ಪ್ರಾಯೋಜಕತ್ವವನ್ನ ಶ್ರೀಯುತ ಡಾಕ್ಟರ್ PY Nagendra Kumar ಅವರು ಚಪ್ಪಾಳೆಯನ್ನು ಹೊಡೆಯುವುದರ ಮೂಲಕ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸಬೇಕು. 15,000 ರೂಪಾಯಿಯ ಮೊಬಲಗವನ್ನು ಪ್ರಥಮ ಬಹುಮಾನದಲ್ಲಿ ಎಲ್ಲ ಆಯೋಜಕರ ಪರವಾಗಿ, ಪ್ರಾಯೋಜಕರ ಪರವಾಗಿ ಈ ಒಂದು ತಂಡಕ್ಕೆ ನೀಡಲಾಗ್ತಾ ಇದೆ. ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕ ಕಲ್ಯಾಣ ಇಲಾಖೆ ಮಂಡಳಿಯ ಸದಸ್ಯರಾಗಿರ್ತಕ್ಕಂಥ ಶ್ರೀಯುತ ಶ್ರೇಯಾನ್ಸ್ ಕುಮಾರ್ ಜೈನ್ ಅವರಿಗೆ ನಮ್ಮ ಸಾಲಿಗ್ರಾಮ ಮಿತ್ರ ಮಂಡಳಿಯ ಪರವಾಗಿ ಒಂದು ಗೌರವ ಸಮರ್ಪಣೆಯನ್ನ ಮಾಡ್ತಾ ಇದ್ದೇವೆ. ಕುಮಾರಿ ಮಧು ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿದ್ದಾರೆ.
ನನಗೆ 3 ವರ್ಷಗಳ ಕಾಲ ಈ ಸಂಘದಿಂದ ಸ್ಕಾಲರ್ಶಿಪ್ ಸಿಕ್ಕಿದೆ. ಅದಲ್ಲದೆ ನನ್ನ ಸ್ಕಾಲರ್ಶಿಪ್ಪನ್ನು ನನ್ನ ತಮ್ಮನಿಗೆ ಕೂಡ ಮುಂದುವರಿಸ್ತೇವೆ ಅಂತ ಸರ್ ಹೇಳಿದ್ದಾರೆ. ಇವತ್ತು ನಾನು ಈ ಒಂದು ಸ್ಥಾನದಲ್ಲಿ ಇದ್ದೇನೆ ಅಂದರೆ ಈ ಸಂಘವು ಕೂಡ ಒಂದು ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡಿದೆ ಅಂತ ಹೇಳ್ಬೋದು. Thank you so much sir.
ನಾಗೇಂದ್ರ ಕಂಡಂತ ಕನಸು, ಆ ಕನಸ ಕೈಗೂಡೆ ಮಾಡಿಹರು ಮನಸ್ಸು.
ಜಿನ ಧರ್ಮ ಧಾರ್ಮಿಕತೆ ಇದೆ ಮೊದಲ ಆದ್ಯತೆ.